ಈಶ್ವರನ ಪೂಜೆ ಮಾಡಿ ಹೋಗೋದು ಒಂದು ಬಹಳ ವೈಶಿಷ್ಟ್ಯತೆ. ಗೌತಮ ಮಹರ್ಷಿಗಳು, ಭಾರದ್ವಾಜ ಮಹರ್ಷಿಗಳು ಪೂಜೆ ಮಾಡಿ ಸ್ಥಳ ಅಂತ ಇದು. ಇದು ಶಕ್ತಿಯಿಂದ ನಿರ್ಮಾಣವಾದ ಎಲ್ಲ ಶಿವಾಲಯಗಳಲ್ಲೂ ಪಾರ್ವತಿ ಎಡಭಾಗದಲ್ಲಿದ್ದರೆ ಇಲ್ಲಿ ಪಾರ್ವತಿ ಬಲಭಾಗದಲ್ಲಿದ್ದಾರೆ. ಎಲ್ಲ ಈಶ್ವರನಿಗೂ ಈ ಲಿಂಗಕ್ಕೂ ಏನಪ್ಪ ವ್ಯತ್ಯಾಸ? ಈ ಲಿಂಗದಲ್ಲಿ ಬ್ರಹ್ಮಸೂತ್ರ ಇದೆ. ಒಂದು ಕಡೆ ಪದ್ಮಾಸನ ಹಾಕಿ ಕೂತ್ಕೊಂಡು ಕಣ್ಮುಚ್ಕೊಂಡ್ರೆ ಆತ್ಮ ಹೋಗಿ ಪೂಜೆ ಮಾಡ್ಕೊಂಡು ತಿರ್ಗಾ ವಾಪಸ್ ಬರ್ಬೇಕು. ಆ ಸುರಂಗ ಮಾರ್ಗದಲ್ಲಿ ಬಂದು ಸ್ವಾಮಿಯನ್ನು ಪೂಜೆ ಮಾಡಿ ಹೋಗ್ತಾ ಇದ್ರು ಅನ್ನೋದೇ ಈ ದೇವಸ್ಥಾನದ ಬಹಳ ವಿಶೇಷವಾದ ವೈಶಿಷ್ಟ್ಯತೆ.